ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾದಿರಾಜ ಕವಚದ ಈ ಸಂಚಿಕೆಯಲ್ಲಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಶ್ಲೋಕಗಳ ಚಿಂತನೆಯನ್ನು ನೋಡಲಿಕ್ಕಿದ್ದೇವೆ. ಅದರಲ್ಲಿ ಈ ಸಂಚಿಕೆಯ ಮೊದಲನೇ ಶ್ಲೋಕ ವಾದಿರಾಜ ಕವಚದ ಪಾರಾಯಣದ ಫಲ ಏನು ಅಂತ ತಿಳಿಸ್ತಾ ಇದೆ. ಮೊದಲನೇ ಶ್ಲೋಕ ಶ್ರೀವಾದಿರಾಜ ಕವಚಾತ್ ಅಸುತಾ ಸಸುತಾ ಭವೇತ್ ನಾರೀ ನರೋಥ ಶೂದ್ರೋ ವಾ ಸರ್ವದೇದಂ ಪಠೇದ್ಯದಿ. ವಾದಿರಾಜ ಕವಚದ ಪಾರಾಯಣದ ಫಲ ಏನು? ಯಾರಿಗೆ ಸುತಾಹ ಮಕ್ಕಳು, ಸಂತಾನ ಭಾಗ್ಯ ಯಾರಿಗೆ ಇನ್ನೂ ದೊರಕಿಲ್ವೋ ಅಂಥವರಿಗೆ ಸಸುತಾ ಭವೇತ್, ಅವರಿಗೆ ಸಂತಾನ ಭಾಗ್ಯ ದೊರೆಯುತ್ತೆ ಅಂತ ಮೊದಲನೇ ಫಲ. ಇದನ್ನು ಯಾರು ಪಾರಾಯಣ ಮಾಡಬೇಕು? ಇದಕ್ಕೊಂದು ವಿಧಾನ ಏನಾರು ಇದೆಯಾ? ಪುರುಷರೇ ಮಾಡಬೇಕಾ, ಸ್ತ್ರೀಯರು ಮಾಡೋ ಹಾಗಿಲ್ವಾ? ಅಥವಾ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಇವರಲ್ಲಿ ಬ್ರಾಹ್ಮಣರು ಮಾತ್ರ ಪಾರಾಯಣ ಮಾಡಬೇಕಾ, ಹೇಗೆ ಅಂತ ವಿಚಾರ ಬಂದಾಗ ಇದೊಂದು ಮಾತನ್ನು ಹೇಳ್ತಾರೆ. ಇದು ವಾದಿರಾಜ ಕವಚದ ಕರ್ತೃಗಳು ಅವರೇ ಹೇಳಿದ್ದಾರೆ. ನಾರಿ ನರೋಥ ಶೂದ್ರೋವ ಸರ್ವದೇದಂ ಪಠೇದ್ಯದೆ. ಯಾವಾಗಲೂ ಮಾಡಿ ಅಂತ, ಯಾವಾಗಲೂ ಪಠನ ಮಾಡ್ತಾನೇ ಇರಿ. ಯಾರು ಮಾಡಬೇಕು? ನಾರಿ, ಮೊದಲು ನಾರಿ ಅಂತ ಹೇಳ್ತಾರೆ, ಸ್ತ್ರೀಯರು ಅಂತ ಹೇಳ್ತಾರೆ. ಸಂತಾನ ಭಾಗ್ಯ ಪಡಿಬೇಕು. ಸ್ತ್ರೀಯರಿಗೆ ಯಾವ್ದಾದ್ರು ದೋಷಗಳಿದ್ರೆ ಆ ದೋಷಗಳು ಪರಿಹಾರ ಆಗಿ ಆ ಸ್ತ್ರೀಯರು ಸಂತಾನವನ್ನು ಪಡಿತಾರೆ. ಹೀಗೆ ಸ್ತ್ರೀಯರಿಗಾಗಲಿ ಅಥವಾ ಪುರುಷರಿಗೆ ದೋಷ ಇತ್ತ ಅವರ ದೋಷ ಪರಿಹಾರ ಆಗುತ್ತೆ. ಇದು ಬರೀ ಕೇವಲ ಸಂತಾನ ಭಾಗ್ಯಕ್ಕಷ್ಟೇ ಸಂಬಂಧಪಟ್ಟಿದ್ದಲ್ಲ. ಇದು ಹೇಗೆ ಅಂದರೆ ದೆಹಲಿ ದೀಪನ್ಯಾಯ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ಹೊಸ್ತಿಲ ಮೇಲೆ ದೀಪ ಇಟ್ಟರೆ ಆ ದೀಪದ ಬೆಳಕು ಆಚೆನೂ ಚೆಲ್ಲತ್ತೆ, ಈಚೆನೂ ಚೆಲ್ಲತ್ತೆ, ಎರಡೂ ಕಡೆ. ಆ ಥರ ಈ ಒಂದು ವಾಕ್ಯ ಮುಂದಿನ ವಾಕ್ಯಕ್ಕೂ ಮುಂದಿನ ಶ್ಲೋಕದ ಮೊದಲನೇ ಸಾಲಿಗೂ ಅನ್ವಯ ಸಂಬಂಧಪಡ್ತಾ ಇದೆ, ಹಿಂದಿನ ಈ ಸಾಲಿಗೂ ಸಂಬಂಧ ಪಡ್ತಾ ಇದೆ. ಮುಂದಕ್ಕೂ ಬೇಕು, ಮುಂದೆ ಇನ್ನೂ ವಿಶೇಷವಾದ ಫಲಗಳನ್ನು ಹೇಳ್ತಾರೆ. ಆಗಲೂ ಇದು ಸ್ತ್ರೀಯರು ಮೊದಲಿಗೆ ಅವರು ಪಾಠ ಪಠನ ಮಾಡ್ಬೋದು ವಾದಿರಾಜ ಕವಚ. ನರಹ ಮನುಷ್ಯರು, ಇಲ್ಲಿ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಮತ್ತು ಯಾರು ಹಾಗಾದರೆ? ಬ್ರಾಹ್ಮಣ ಸ್ತ್ರೀ ಬ್ರಾಹ್ಮಣ ಪುರುಷನ ಅಂದರೆ ಹಾಗೇನು ಹೇಳಿಲ್ಲ, ಶೂದ್ರೋವ ಅಂತ ಹೇಳ್ತಾರೆ. ಶೂದ್ರರು, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರರು ಯಾರಾದರೂ ವಾದಿರಾಜರ ಭಕ್ತರು ಯಾರೋ ಅವರು ಇದನ್ನು ಪಾರಾಯಣ ಸರ್ವದಾ ಇದಂ ಪಠೇತ್, ಯಾವಾಗಲೂ ಇದನ್ನು ಪಠನ ಮಾಡ್ತಾ ಇದ್ದಾರೆ. ಒಮ್ಮೊಮ್ಮೆ ಮಾಡಿದ್ದಕ್ಕೆ ವಿಶೇಷ ಫಲ, ಅದರಲ್ಲಿ ಯಾವಾಗಲೂ ಮಾಡ್ತಾ ಇದ್ದರೆ ಏನು ಫಲ ಅನ್ನೋದನ್ನು ಮುಂದಿನ ಶ್ಲೋಕ ತಿಳಿಸ್ತಾ ಇದೆ. ಧರ್ಮಾರ್ಥ ಕಾಮ ಮೋಕ್ಷಾದೀನ್ ಲಭತೆ ನಾತ್ರ ಸಂಶಯ. dharma artha kama moksha ನಾಲ್ಕು ಅವರಿಗೆ ಲಭ್ಯ. ಯಾವ್ಯಾವ ಧರ್ಮ, ಯಾವ ಯಾವ ಅರ್ಥ, ಯಾವ ಯಾವ ಕಾಮನೆಗಳು, ಮೋಕ್ಷ. ಧರ್ಮ ಅಂದರೆ ನಾವು ನಮ್ಮ ಕುಲದಲ್ಲಿ ಹುಟ್ಟಿರ್ತೀವಿ, ಅದರ ಧರ್ಮಾಚರಣೆ ಬಿಟ್ಟಿರ್ತೀವಿ. ಅಂಥ ಧರ್ಮಾಚರಣೆಯನ್ನು ಚೆನ್ನಾಗಿ ಪಡಿಬೇಕು, ಮತ್ತೆ ನಾವು ಸರಿಯಾದ ಮಾರ್ಗಕ್ಕೆ ಬರಬೇಕು ಅಂದರೆ ವಾದಿರಾಜ ಕವಚ ಬೇಕು. ಇನ್ನು ದುಡ್ಡು ಸರಿಯಾದ ಕಡೆಯಿಂದ ದುಡ್ಡು ಬರ್ತಾ ಇರಲ್ಲ, ಕೆಟ್ಟ ದಾರಿಯಿಂದ ಸಂಪಾದನೆ ಆಗ್ತಾ ಇರುತ್ತೆ. ಅದು ಒಳ್ಳೆಯ ದಾರಿಯಿಂದ ದುಡ್ಡು ಸಂಪಾದನೆ ಆಗುವ ಹಾಗೆ ಈ ವಾದಿರಾಜ ಕವಚದಿಂದ ಸಾತ್ವಿಕ ಹಣ ದೊರೆಯುತ್ತೆ, ಸಾತ್ವಿಕ ಧರ್ಮ ಲಾಭ. ಇನ್ನು ಕಾಮ ಮೋಕ್ಷಾದೀನ್, ಕಾಮನೆ ಸತ್ಕಾಮನೆಗಳು ಮೂಡುತ್ತೆ, ಹಾಗೆ ಕಷ್ಟಗಳಿಂದ ಬಿಡುಗಡೆ. ಹೀಗೆ ಒಂದೊಂದೊಂದೊಂದು ಫಲ. dharma artha kama moksha ಮನುಷ್ಯರು ಬಯಸೋದು ನಾಲ್ಕು. ಆ ನಾಲ್ಕರಲ್ಲಿ ಏನೇನು ಬೇಕೋ ಅಂಥಂಥ ಮನುಷ್ಯರಿಗೆ ನಾರಿ ನರೋಥ ಶೂದ್ರೋವ ಇವರೆಲ್ಲರಿಗೂ ಕೂಡ ವಿಶೇಷವಾದ ಫಲಗಳನ್ನು ಪಡೆದೇ ಪಡೀತಾರೆ ಅವರು. ನಾತ್ರ ಸಂಶಯ, ಇದರ ಬಗ್ಗೆ ಸಂಶಯನೇ ಬೇಡ.
ಶ್ರೀವಾದಿರಾಜಕವಚಂ ಭಕ್ತಿಯುಕ್ತ ಪಠೇತ್ ಧ್ರುವಂ. ಆದರೆ ಭಕ್ತಿಯಿಂದ ವಾದಿರಾಜ ಕವಚ ಪಾರಾಯಣ ಮಾಡಬೇಕು, ಶ್ರದ್ಧೆಯಿಂದ. ಆಗ ಮಾತ್ರ ವಾದಿರಾಜರ ಅನುಗ್ರಹದಿಂದ ಈ ಎಲ್ಲ ಫಲಗಳು ಲಭ್ಯ. ಇನ್ನು ಮುಂದಕ್ಕೆ ಹೇಳ್ತಾರೆ ಮುಂದಿನ ಶ್ಲೋಕದಲ್ಲಿ, ಮನಸಾ ಚಿಂತಿತಂ ಹ್ಯರ್ಥಂ ಪ್ರಾಪ್ನೋತಿ ಸುಖ ಸಂತತಿಂ ಭವೇತ್ ಸರ್ವತ್ರ ವಿಜಯೀ ವಿದ್ವಾನ್ ದುರ್ವಾದಿ ಸೈನ್ಯತಃ. ಮನಸಾ ಚಿಂತಿತಂ, ಮನಸ್ಸಿನಿಂದ ಅನ್ನಿಸ್ತಾ ಇರತ್ತೆ ನಮಗೆ, ಏನು ಇನ್ನೂ ಪಡ್ಕೊಳ್ಳೇ ಇಲ್ಲ, ಇದನ್ನೆಲ್ಲ ಪಡಿಬೇಕಾಗಿತ್ತು ಅಂತ ಅನ್ನಿಸ್ತಾ ಇರುತ್ತೆ, ಅದೆಲ್ಲ ಬಂದ್ಬಿಡುತ್ತೆ, ಆ ಅಪೇಕ್ಷೆ ಈಡೇರುತ್ತೆ. ಸುಖ ಸಂತತಿಂ, ಅದು ಗಂಗಾ ಪ್ರವಾಹದಂತೆ ಸುಖದ ನದಿಯೇ ಹರಿಯತ್ತಂತೆ ನಮ್ಮಲ್ಲಿ. ಆ ಸುಖದ ನದಿಯ ಪ್ರವಾಹ ಹರಿತಾ ಹರಿತಾ ಅಷ್ಟು ಸುಖ ಸಮೃದ್ಧಿಯನ್ನು ನಾವು ಜೀವನದಲ್ಲಿ ಪಡೆಯಬಹುದು. ಆದರೆ ವಾದಿರಾಜ ಕವಚವನ್ನು ಭಕ್ತಿಯಿಂದ ಸತತಂ ಪಠೇತ್, ಯಾವಾಗಲೂ ಪಠನ ಮಾಡ್ತಾ ಇರಿ, ಒಂದು ದಿವಸನೂ ಬಿಡಬೇಡಿ ಅಂತ ತಾತ್ಪರ್ಯ. ಭವೇತ್ ಸರ್ವತ್ರ ವಿಜಯ, ಯಾವ ಕ್ಷೇತ್ರಕ್ಕೆ ಹೋಗ್ತೀರಿ ಆ ಕ್ಷೇತ್ರದಲ್ಲಿ ವಿಜಯ, ವಿದ್ಯಾರ್ಥಿಗಳಿಗೆ ಜಯ, ಇನ್ನು ಕ್ಷ ಅಧ್ಯಾಪಕರಿಗೆ ಜಯ, ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರಿದ್ದಾರೆ ಅವರಿಗೆ ತಕ್ಕದಾದ ವಿಜಯ ಪ್ರಾಪ್ತಿ. ವಿದ್ವಾನ್ ದುರ್ವಾದಿ ಸೈನ್ಯತಃ, ಕೆಟ್ಟ ಪ್ರತಿವಾದಿಗಳು ಬರ್ತಾರೆ ವಾದ ಮಾಡಲಿಕ್ಕೆ, ಅವರನ್ನೆಲ್ಲ ಗೆಲ್ಬೋದು ಒಬ್ಬ ವಿದ್ವಾಂಸ, ಅದಕ್ಕೂ ಅವನಿಗೆ ಶಕ್ತಿ ಬರುತ್ತೆ. ಹೀಗೆ ಯಾರ್ಯಾರಿಗೆ ಯಾವ ಯಾವ ರೀತಿ ಫಲ ಬೇಕೋ ಆ ಎಲ್ಲ ಫಲಗಳನ್ನು ವಾದಿರಾಜರು ನೀಡಿ ಅನುಗ್ರಹಿಸ್ತಾರೆ ಅಂತ ಹೀಗೆ ಈ ಮೂರು ಶ್ಲೋಕಗಳಲ್ಲಿ ನಮಗೆ ತಿಳಿಯಬಹುದಾದಂಥ ವಿಷಯ. ಅದರಲ್ಲಿ ಒಂದು ಮಾತನ್ನು ಹೇಳಬೇಕು. ಮಾಧ್ವ ಪರಂಪರೆಯಲ್ಲಿ ಅತಿಶ್ರೇಷ್ಠ ಜ್ಞಾನಿಗಳು ಸತ್ಯಧರ್ಮ ತೀರ್ಥರು. ಅವರಿಗೆ ವಾದಿರಾಜರ ಅನುಗ್ರಹ ಪ್ರಾಪ್ತಿಯಾಯಿತು. ಅವರೇ ಹೇಳ್ತಾರೆ, ವಾದಿರಾಜರ ಅನುಗ್ರಹ ಎಂಥ ದೊಡ್ಡದು, ಅವರ ಸೇವೆ ಎಷ್ಟು ದೊಡ್ಡದು, ಅದನ್ನು ಮಾಡಿದರೆ ಏನೇನು ಸಿಗತ್ತೆ ಅಂತ. ಇದು ಈ ಶ್ಲೋಕಗಳಿಗೆ ಸಂಬಂಧಪಟ್ಟ ಘಟನೆನೇ. ಈ ಶ್ಲೋಕದಲ್ಲಿ ಗಮನಿಸಿದಾಗ ವಾದಿರಾಜರು ತಾವು ಅನೇಕ ಫಲಗಳನ್ನು ಹೇಳಿದ್ದಾರೆ ಆ ಗ್ರಂಥಕರ್ತೃಗಳ ಮುಖಾಂತರ. ಇಂಥ ಇಂಥ ಫಲ ವಾದಿರಾಜ ಕವಚದ ಪಾರಾಯಣದಿಂದ ಸಿಗತ್ತೆ ಅಂತ. ಅದೇನು ಅಂದರೆ, ಸತ್ಯಧರ್ಮ ತೀರ್ಥರು ತಾವು ಹಿಂದಿನ ಅಂದರೆ ಆಶ್ರಮದಲ್ಲಿ ಪುರುಷೋತ್ತಮಾಚಾರ್ಯರು ಅಂತ ಪ್ರಸಿದ್ಧ. ಅವರ ತಂದೆ ಮುದ್ಗಲಾಚಾರ್ಯರು ತಾವು ಸೇವೆಯನ್ನು ಮಾಡ್ತಾರೆ, ದೇವರ ಸೇವೆಯನ್ನು, ಸಂತಾನ ಬೇಕು ಅಂತ. ಆಗ ಇವರು ಅದರ ಫಲವಾಗಿ ಹುಟ್ಟುತ್ತಾರೆ. ಹುಟ್ಟಿದ ಮೇಲೆ ಇವರಿಗೆ ಕಾಲಕಾಲಕ್ಕೆ ಈ ನವರತ್ನ ಪುರುಷೋತ್ತಮಾಚಾರ್ಯರು ಅಂತ ಇವರು ಪ್ರಸಿದ್ಧ. ಅವರಿಗೆ ಧನ ಧಾನ್ಯಾದಿಗಳು ಸಹಜವಾಗಿ ಒಬ್ಬ ದಿವಾನ್, ವೈಷ್ಣವ ಶ್ರೇಷ್ಠ, ಅವನು ತಲುಪಿಸ್ತಾನೇ ಇರ್ತಂತೆ, ತಲುಪಿಸ್ತಾನೆ ಇರ್ತಾನಂತೆ ಅವನು. ಅವನ ಹೆಸರು ದಿವಾನ ಖಂಡೇರಾಯ ಅಂತ ಅವನ ಹೆಸರು. ಅವನು ಯಾವಾಗಲೂ ತಲುಪಿಸ್ತಾ ಇರ್ತಾನೆ, ಏನೇನು ಬೇಕೋ ಧನಧಾನ್ಯಾದಿಗಳನ್ನು ತಲುಪಿಸ್ತಾ ಇರ್ತಾನೆ. ಕಾಲೇ ಕಾಲೇ ಧನಂ ಧಾನ್ಯಂ ಅಂತ ಹೇಳ್ತಾರೆ. ಅಷ್ಟು ವ್ಯವಸ್ಥೆ ಎಲ್ಲ ಆಗಿರುತ್ತೆ. ಈ ನವರತ್ನ ಪುರುಷೋತ್ತಮಾಚಾರ್ಯರು ಅಂದರೆ ಸತ್ಯಧರ್ಮ ತೀರ್ಥರ ಮುಂದೆ ಆಗೋರು, ಇವರು ತಾವು ವಿಶೇಷವಾಗಿ ನರಸಿಂಹದೇವರ ಆರಾಧನೆ ಮಾಡ್ತಾ ಇರ್ತಾರೆ. ಈ ವಿಷಯವನ್ನು ನಮಗೆ ವಾದಿರಾಜರು ತಾವು ತಿಳಿಸಿದ್ದುಂಟು. ಏನು? ಭದ್ರನದ್ಯಾಶ್ಚ ತೀರೇಪಿ ಪಿತೃಣಾಂ ಶ್ರಾದ್ದ ತದ್ದಿನೇ ಸುಭದ್ರಾ ವಾಪ್ತಿಸಿದ್ಧ್ಯರ್ಥಂ ದಾತಾ ಪೂರ್ವಂ ದದಾವಥ ಅಂತ ಪುರುಷೋತ್ತಮಾಚಾರ್ಯರು ತಾವು ನರಸಿಂಹದೇವರ ಆರಾಧನೆ ಮಾಡ್ತಾ ತಾವು ಪಿತೃಗಳ ಉದ್ಧಾರಕ್ಕೋಸ್ಕರ ವಾದಿರಾಜರ ಅಂತರ್ಯಾಮಿಯಾಗಿ ದಾನವನ್ನು ಮಾಡಿದರಂತೆ ಒಂದಿಷ್ಟು ಭೂಮಿಯನ್ನು. ಹೀಗೆ ಅನೇಕ ದಾನಗಳನ್ನಾಗಲಿ ಅನೇಕ ಕರ್ ಕರ್ಮಗಳನ್ನಾಗಲಿ ವಾದಿರಾಜ ಗುರುಗಳ ಅಂತರ್ಯಾಮಿಯಾಗಿ ಅವರು ಸಮರ್ಪಣೆ ಮಾಡ್ತಾ ಇದ್ರು. ಅದು ಎಷ್ಟು ಅಂದರೆ ಅವರ ಚರಿತ್ರಾ ಭಾಗದಲ್ಲಿ ಒಂದು ಕಡೆ ಶ್ರೀವಾದಿರಾಜ ಪದ ಪದ್ಮ ಸಮಾಶ್ರಯೇಣ ಸಂಸಾರ ಸಿಂಧುಮತರನ್ ಕಿಲ ತಸ್ಯ ಭಕ್ತಾಃ ಗಚ್ಛಾಮ್ಯಹಂ ಪರಮರಮ್ಯಮಗಾಧ ಬೋಧಂ ಸೋದಾಪುರಸ್ಥಿತ ಗುರುಂ ಶರಣಂ ಮಹಂತಂ. ದೊಡ್ಡವರಿಗೆ ಅನುಗ್ರಹ ಆಗಿದ್ದನ್ನು ಅವರೇ ನೆನಪಿಸ್ಕೊಳ್ತಾ ಇದ್ದಾರೆ. ಇದೆಲ್ಲ ವಾದಿರಾಜ ಕವಚ ಸುಮ್ಮನೆ ಹೇಳ್ತಾ ಇಲ್ಲ, ಅನೇಕ ಜನರಿಗೆ ಇದರ ಅನುಗ್ರಹ ಪ್ರಾಪ್ತಿಯಾಗಿದೆ ಅನ್ಲಿಕ್ಕೆ ದೊಡ್ಡ ಮಹಾನುಭಾವರಾದ ಸತ್ಯಧರ್ಮ ತೀರ್ಥರಿಗೂ ಅನುಗ್ರಹ ಆಗಿದೆ ವಾದಿರಾಜರದು. ಅವರು ಸಂಸಾರ ಸಿಂಧುವನ್ನು ದಾಟಿಸ್ತಾರೆ ವಾದಿರಾಜರು, ಅವರ ಪಾದ ಕಮಲಗಳನ್ನು ಹಿಡಿದ್ರೆ ಸಾಕು ಅಂತಾರೆ. ಸಂಸಾರ ಸಮುದ್ರವನ್ನೇ ದಾಟಿಸೋರು. ಅದಕ್ಕೋಸ್ಕರ ನಾನು ಸೋದಾಪುರದಲ್ಲಿರುವಂತಹ ವಾದಿರಾಜ ಗುರುಗಳನ್ನು ಶರಣಾಗತಿಯನ್ನು ಹೊಂದುತ್ತೇನೆ ಅಂತ ಹೇಳ್ತಾರೆ. ಗುರುಗಳೆಲ್ಲ ದೊಡ್ಡವರು ಹೇಳ್ತಾ ಇದ್ದಾರೆ ಅಂದರೆ ವಾದಿರಾಜ ಕವಚದ ಮೇಲೆ ನಾವು ವಿಶ್ವಾಸ ಇಡಬೇಕು. ಅದರ ಫಲದಲ್ಲಿ ಅವರುಗಳೆಲ್ಲ ವಾದಿರಾಜರನ್ನು ಆಶ್ರಯಿಸಿಕೊಂಡು ಹೋದವರು. ಅಲ್ಲಿ ಹೋಗಿ ಅವರು ತಮ್ಮ ಹೆಂಡತಿಯ ಜೊತೆಗೆ ಅನೇಕ ಕಾಲ ಅಲ್ಲಿ ಇರ್ತಾರೆ ಸೋದಾಪುರದಲ್ಲಿ. ನವರತ್ನ ಪುರುಷೋತ್ತಮಾಚಾರ್ಯರಾಗಿದ್ದಾಗ ಅಲ್ಲಿ ವಾದಿರಾಜರ ಸ್ತೋತ್ರವನ್ನು ಅವರು ರಚನೆ ಮಾಡಿದ್ದಾರೆ ಸತ್ಯಧರ್ಮ ತೀರ್ಥರು. ಹೀಗೆ ಸತ್ಯಧರ್ಮ ತೀರ್ಥರು ವಾದಿರಾಜರ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾದವರು. ಅದೇನೆಂದರೆ ಈ ಪುರುಷೋತ್ತಮಾಚಾರ್ಯರಿಗೆ ಬಹಳ ಈ ಧನ ಧಾನ್ಯಾದಿಗಳು ಏನೇನು ಸಿಗ್ತಾ ಇತ್ತು ಅದನ್ನು ನೋಡಿ ಮ್ಲೇಚ್ಛರಿಗೆ ಆಗ್ಲಿಲ್ವಂತೆ ತಡಿಲಿಕ್ಕೆ. ಆಗ ಅಲ್ಲಿಂದ ಇರಲಿಕ್ಕಾಗಲಿಲ್ಲ. ಈ ಮ್ಲೇಚ್ಛರ ಸಂಘ ಬೇಡ, ಅಷ್ಟೇ ಅಲ್ಲ ಈ ಮ್ಲೇಚ್ಛರ ಸಂಘದಿಂದ ದೋಷ, ಇದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೋದು ಹೇಗೆ? ಅದಕ್ಕೆ ಪರಿಹಾರ ಆಗೋದೇನು? ಪರಿಹಾರ ಆಗಬೇಕು ಅಂತಾದರೆ ಒಂದೇ ಮಾತು, ಅದೇನು? ದೇವರ ಆರಾಧನೆ. ಅಷ್ಟೇ ಅಲ್ಲದೆ ಆ ಕ್ಷೇತ್ರದಲ್ಲಿ ಇರಬಾರ್ದು ಅಂತ ಅಭಿಪ್ರಾಯ. ಆ ಕ್ಷೇತ್ರವನ್ನು ಬಿಟ್ಟು ಹೊರಗಡೆ ಹೋಗಬೇಕು. ಅದು ಸೋದಾ ಕ್ಷೇತ್ರಕ್ಕೆ ಬಂದು ವಾದಿರಾಜರ ಸೇವೆಯನ್ನು ಆಗ ಮಾಡಿರ್ತಾರೆ. ಈಗ ನಿರಂತರವಾದ ಸೇವೆಯನ್ನು ಮಾಡಿದ್ರಿಂದ ಅವರಿಗೆ ಅಂಥ ದೋಷನೂ ಕೂಡ ಪರಿಹಾರ ಆಯಿತು ಅಂತ ಹೀಗೆ ಸತ್ಯಧರ್ಮ ತೀರ್ಥರು ವಿಶೇಷವಾಗಿ ವಾದಿರಾಜರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಅದರಲ್ಲಿ ಈಗ ಶ್ಲೋಕಗಳಲ್ಲಿ ತಿಳಿಸಿದಂತೆ dharma artha kama moksha ಎಲ್ಲವನ್ನೂ ಅವರು ಪಡ್ಕೊಂಡು ಅವರು ವೈರಾಗ್ಯ ಭಾವದಿಂದ ಸನ್ಯಾಸ ಸ್ವೀಕಾರ ಮಾಡಿದರು. ಅದರ ಮುಂಚಿನ ಅವಸ್ಥೆಯಲ್ಲಿ ವಾದಿರಾಜರ ದಿವ್ಯವಾದ ಸೇವೆಯನ್ನು ಮಾಡಿದರು. ಅದರ ಫಲವಾಗಿ ಅವರು ಒಳ್ಳೆಯ ಧರ್ಮ, ಒಳ್ಳೆಯ ಕಾಮನೆ, ಒಳ್ಳೆಯ ರೀತಿ ಆ ಸಂಸಾರ ಬಂಧನದಿಂದ ಬಿಡುಗಡೆ, ಉತ್ತಮವಾದ ಸನ್ಯಾಸಿ ಜೀವನ, ಹೀಗೆ ವಾದಿರಾಜರ ಮೇಲೆ ಎಷ್ಟು ಭಕ್ತಿ ಮಾಡ್ತಾರೋ ಅಂಥ ಮನುಷ್ಯರಿಗೆ, ಸ್ತ್ರೀಯರಿಗಾಗಲಿ ಯಾವ ರೀತಿ ಫಲ ದೊರಕಬಹುದು ಅನ್ನಲಿಕ್ಕೆ ಮಹಾತ್ಮರ ವಾಣಿಯೂ ಕೂಡ ಸಾಕ್ಷಿ, ಅವರ ಜೀವನ ಅನುಭವ ಏನಾಗಿದೆ ಅದು ಕೂಡ ಸಾಕ್ಷಿ. ಇಂಥ ದಿವ್ಯವಾದ ವಾದಿರಾಜರ ಕವಚದ ಸ್ತೋತ್ರದ ಪಾರಾಯಣದಿಂದ ನಾವು ಪಡೆಯಬಹುದಾದ ಫಲಗಳನ್ನು ಈಗಾಗಲೇ ನೋಡಿದ್ದೇವೆ. ಇಂಥ ಎಲ್ಲ ಫಲಗಳನ್ನು ನಾವು ವಾದಿರಾಜ ಕವಚ ಸ್ತೋತ್ರವನ್ನು ನಿರಂತರ ಪಾರಾಯಣ ಮಾಡಿ ಆ ವಾದಿರಾಜರ ದಿವ್ಯ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ, ಇಂಥ ಈ Pravachana ಸೇವೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಡಾಕ್ಟರ್ ಸಂಜೀವ ಭಾರದ್ವಾಜ್ ಮತ್ತು ಕುಟುಂಬ. ಇವರಿಗೆ ವಿಶೇಷವಾಗಿ ವಾದಿರಾಜರ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಎಲ್ಲ ಅನಿಷ್ಟಗಳು ಅವರ ಕುಟುಂಬಕ್ಕೆ ನಿವೃತ್ತಿಯಾಗಲಿ ಅಂತ ಪ್ರಾರ್ಥಿಸ್ತಾ ಈ ಮಾತುಗಳನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.